ಬಿ ಜೆ ಪಿಯನ್ನು ವಿರೋಧಿಸುವ, ಹಿಂದುತ್ವವನ್ನು ವಿರೋಧಿಸುವ, ಭಾರತವನ್ನು ವಿರೋಧಿಸುವ, ಮೋದಿಯನ್ನು ವಿರೋಧಿಸುವ, ಆರ್ ಎಸ್ ಎಸ್ ಅನ್ನು ವಿರೋಧಿಸುವ ಯಾವುದೇ ಹುಳಗಳಿದ್ರೂ ಕೂಡ ಅವರು ನಮ್ಮ ಆಪ್ತರು. ನೀವು ಐಕ್ಯತಾ ಸಮಾವೇಶವನ್ನು ಮಾಡ್ತೀರಿ, ಸಂವಿಧಾನವನ್ನು ಸಂವರ್ಧನೆ ಮಾಡುವ, ಸಂವಿಧಾನವನ್ನು ಉಳಿಸುವ, ಸಂವಿಧಾನವನ್ನು ಗೌರವಿಸುವ ಪ್ರಶ್ನೆಯನ್ನು ಮಾತಾಡ್ತಾ ಇದ್ದೀರಿ. ಸಂವಿಧಾನದ ಆಶಯ ಏನು? ಪಾಕಿಸ್ತಾನದ ಪರವಾಗಿ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ ಒಬ್ಬ ವಕ್ತಾರೆಯನ್ನ ಲಂಡನ್ನಿಂದ ಇಲ್ಲಿಗೆ ನಮ್ಮ ದುಡ್ಡಲ್ಲಿ ಕರೆಸ್ತೀರಿ ಅಂತಾದರೆ ನೀವು ವಿಭಜನೆಕಾರರೋ ಅಥವಾ ಐಕ್ಯತೆಯನ್ನು ಬಯಸುವವರೋ? ಕೇವಲ ಬಿ ಜೆ ಪಿ ವಿರೋಧಿಗಳು, ಹಿಂದೂ ವಿರೋಧಿಗಳು, ಮೋದಿ ವಿರೋಧಿಗಳು, ಆರ್ ಎಸ್ ಎಸ್ ವಿರೋಧಿಗಳು ನಿಮ್ಮ ಇಡೀ ಆಲಂಗಿಸುವ ಮಿತ್ರರಾಗಬೇಕೇ? ಭಾರತದ ಅಖಂಡತೆಯ ವಿರೋಧಿಗಳು ನಿಮ್ಮ ಮಿತ್ರರೇ? ಭಾರತದ ಅಭಿವೃದ್ಧಿಗೆ ವಿರೋಧಿಗಳು ನಿಮ್ಮ ಮಿತ್ರರೇ? ಬಹುಸಂಖ್ಯಾತರನ್ನ ಸಂಪೂರ್ಣವಾಗಿ ನಾಶ ಮಾಡಿ ಕೇವಲ ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕಿಗಾಗಿ ನಾವಿದ್ದೇವೆ ಅನ್ನುವಂಥ ರಾಜ್ಯ ಸರ್ಕಾರದ ನಿಲುವಿದೆಯಲ್ಲ, ಅದು ಹಾಗಾದ್ರೆ ಅಖಂಡ ಭಾರತದ congress ಇನ ಹೈಕಮಾಂಡಿನ ನಿಲುವೇನು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಮಾತಾಡುವಾಗ nitasha kaul ಬಗ್ಗೆ ಮಾತಾಡಿದ್ದೆ. ಪ್ರಾಸಂಗಿಕವಾಗಿ ಭಾರತದ ಐಕ್ಯತೆಯನ್ನು, ಭಾರತದ ಅಖಂಡತೆಯನ್ನು ವಿರೋಧಿಸುವ ಲಂಡನ್ನಿನ ಪ್ರಾಧ್ಯಾಪಕಿ, ಲೇಖಕಿ, ಕವಿ, ಭಾರತ ಮೂಲದವರು, ಲಂಡನ್ನಲ್ಲಿ ನೆಲೆಸಿದವರು, ಇವರನ್ನು ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶಕ್ಕೆ ಪ್ರಧಾನ ಭಾಷಣಕಾರರಾಗಿ karnataka ಸರ್ಕಾರ ವಿದ್ಯುಕ್ತವಾಗಿ ಆಹ್ವಾನಿಸಿತ್ತು. ಅವರನ್ನು ರಾಷ್ಟ್ರ ವಿರೋಧಿ, ದೇಶ ವಿರೋಧಿ ಅನ್ನುವ ನೆಲೆಯಲ್ಲಿ ಇಮಿಗ್ರೇಷನ್ ಆಫೀಸರ್ಸು ಅವರನ್ನು ವಾಪಸ್ ಕಳಿಸಿದ ಕಥೆಯನ್ನು ನಿಮಗೆ ಹೇಳಿದ್ದೆ. ಆದರೆ ಇದನ್ನು ಹುಡುಕ್ತಾ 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 ಹೊರಟಾಗ ಈ nitasha kaul ಯಾರು, ಇವರ ಧ್ವನಿ ಏನು, ಭಾರತದ ಬಗ್ಗೆ ಮತ್ತು ಕಾಶ್ಮೀರದ ಬಗ್ಗೆ, ಪಾಕಿಸ್ತಾನದ ಬಗ್ಗೆ ಇವರಿಗಿರುವ ನಿಲುವೇನು, ಇವೆಲ್ಲವನ್ನ ಕೆದಕ್ತಾ ಹೋದಾಗ ಒಂದು ಬ್ರಹ್ಮಾಂಡದಷ್ಟು ವಿಷಯಗಳು ಸಿಕ್ಕಿದವು. ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶ, ಈ ಐಕ್ಯತಾ ಸಮಾವೇಶ ಅನ್ನೋದನ್ನು ನೀವು ಬಹಳ ಗಟ್ಟಿಯಾಗಿ ನೆನಪಿಟ್ಕೋಬೇಕು. ಅಂಥ ಸಮಾವೇಶಕ್ಕೆ ಎಂಥವರನ್ನ ಕರೀತಾ ಇದ್ದಾರೆ ಇವರು? ಹಾಗಾದರೆ congress ಇನ ನಿಲುವೇನು, ನೀತಿ ಏನು?
ಒಟ್ಟು ರಾಜಕೀಯದ ಪ್ರಸಕ್ತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಹತಾಶೆಗೆ ನೂಕಲ್ಪಟ್ಟಂಥ Congress ಕೊನೆಗೂ ಆ ಹತಾಶೆಯ ಪರಮಾವಧಿಯಲ್ಲಿ ಬಿ ಜೆ ಪಿಯನ್ನು ವಿರೋಧಿಸುವ, ಹಿಂದುತ್ವವನ್ನು ವಿರೋಧಿಸುವ, ಭಾರತವನ್ನು ವಿರೋಧಿಸುವ, ಮೋದಿಯನ್ನು ವಿರೋಧಿಸುವ, ಆರ್ ಎಸ್ ಎಸ್ ಅನ್ನು ವಿರೋಧಿಸುವ ಯಾವುದೇ ಹುಳಗಳಿದ್ರೂ ಕೂಡ ಅವರು ನಮ್ಮ ಆಪ್ತರು ಅಂತ ಭಾವಿಸ್ಲಿಕ್ಕೆ ಹೊರಟಿದೆಯಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಐಕ್ಯತಾ ಸಮಾವೇಶಕ್ಕೆ ಐಕ್ಯತೆಗೆ ವಿರುದ್ಧವಾಗಿರುವಂಥ, ಭಾರತವನ್ನು ವಿಭಜಿಸಬೇಕು ಅನ್ನುವಂಥ, ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ ಒಬ್ಬ ಲೇಖಕಿಯನ್ನ ಕರೆತಾರೆ ಅಂತಾದರೆ Congress ಇನ ಒಟ್ಟು ನಿಲುವೇನು ಹಾಗಾದರೆ ಅನ್ನುವ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಹಾಗಾದರೆ ಅದಕ್ಕೂ ಮೊದಲು ಈ nitasha kaul ಯಾರು ಅನ್ನೋದನ್ನು ಪ್ರಾಸಂಗಿಕವಾಗಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಇದರಲ್ಲಿ ಒಂದು ಚೂರು ವಿವರವಾಗಿ ನಿಮಗೆ ಹೇಳಬೇಕು ನಾನು. nitasha kaul ಮೂಲತಃ ಕಾಶ್ಮೀರಿ ಪಂಡಿತರ ಕುಟುಂಬದ ಹುಡುಗಿ. ಅಲ್ಲಿಯ ಇಡೀಯದಾದಂಥ ವಾತಾವರಣ ಮತ್ತು ಅಲ್ಲಿಯ ಮಾರಣ ಹೋಮಕ್ಕೆ ಹೆದರಿ ಇವರ ಹಿರಿಯರು ಉತ್ತರ ಪ್ರದೇಶ ಅಂದರೆ ಯು ಪಿಗೆ ವಲಸೆ ಹೋದವರು. ಯು ಪಿಯಲ್ಲಿ ಜನನ, ಇಂಗ್ಲೆಂಡಿನಲ್ಲಿ ಅವರ ಇವತ್ತಿನ ವಾಸ. ಲಂಡನ್ ವೆಸ್ಟ್ ಮಿನಿಸ್ಟರ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ. ಇಂಥವರು ಇವರು ಕವಿಗಳು, ಸಾಹಿತಿಗಳು ಮತ್ತು ಪ್ರಾಧ್ಯಾಪಕಿ. ಹಾಗಾದರೆ ಇವರನ್ನು ಯಾಕೆ ವಿಮಾನ ನಿಲ್ದಾಣದಿಂದ ವಾಪಸ್ ಕಳಿಸಿದರು? ಹನ್ನೆರಡು ಗಂಟೆ ಜರ್ನಿ ಮಾಡಿ ಬಂದಿದ್ದೆ ನಾನು, ಇಪ್ಪತ್ನಾಲ್ಕು ಗಂಟೆ ಬೆಂಚಲ್ಲಿ ಮಲಗಬೇಕಾಯಿತು, ನನಗೆ ಕನಿಷ್ಠ ಮಟ್ಟದ ಆಯಾಸವನ್ನು ನಿವಾರಿಸಿಕೊಳ್ಳುವಂಥ ಒಂದು ವಿಶ್ರಾಂತಿಯ ಸೌಲಭ್ಯವನ್ನು ಕ ನನಗೆ ಕಲ್ಪಿಸಿಲ್ಲ. ಇದು ಅತ್ಯಂತ ಏನು ನನಗೆ ಅತ್ಯಂತ ಹೇಸಿಗೆ ತಂದದ್ದು ಅಥವಾ ನನಗೆ ಅತ್ಯಂತ ಹತಾಶೆಯನ್ನು ಉಂಟು ಮಾಡದ್ದು. ಈ ನಿಲುವನ್ನು ನಾನು ಭಾರತದಿಂದ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅವರು ಸರಣಿ ಟ್ವೀಟನ್ನು ಮಾಡಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ಹಿಂದೂ ಎಕ್ಸ್ಟ್ರೀಮಿಸಮ್ ವಿರುದ್ಧ ನಾನು ಮಾತಾಡ್ತೇನೆ ಅನ್ನೋ ಕಾರಣಕ್ಕಾಗಿ, ಆರ್ ಎಸ್ ಎಸ್ ವಿರುದ್ಧ ನಾನು ಮಾತಾಡ್ತೇನೆ ಅನ್ನುವ ಕಾರಣಕ್ಕಾಗಿ, ಸನಾತನ ಧರ್ಮದ ವಿರುದ್ಧ ನಾನು ಮಾತಾಡ್ತೇನೆ ಅನ್ನುವ ಕಾರಣಕ್ಕಾಗಿ, ಪಾಕ್ ಪರ ಅಥವಾ ಕಾಶ್ಮೀರ ಭಾರತದ ಅಂಗ ಅಲ್ಲ ಅನ್ನುವಂಥ ನನ್ನ ನಿಲುವಿಗಾಗಿ, ಕಾಶ್ಮೀರದ ಬಗ್ಗೆ ಭಾರತದ ವಿರೋಧಿ ನಿಲುವನ್ನು ನಾನು ಹೊಂದಿದ್ದೇನೆ ಅನ್ನುವ ಕಾರಣಕ್ಕಾಗಿ, ತ್ರೀ ಸೆವೆಂಟಿಯನ್ನು ತೆಗೆದಿದ್ದರ ವಿರುದ್ಧ ನಾನು ಮಾತಾಡಿದ್ದೆ ಅನ್ನೋ ಕಾರಣಕ್ಕಾಗಿ, ಈ ಎಲ್ಲ ಮುಖ್ಯವಾಗಿ ಮೋದಿ ವಿರೋಧವಾಗಿ, ಬಿ ಜೆ ಪಿ ವಿರೋಧವಾಗಿ ನಾನು ಮಾತಾಡ್ತಾ ಇದ್ದೇನೆ ಅನ್ನುವ ಕಾರಣ ಕಾರಣಕ್ಕಾಗಿ ನನ್ನನ್ನು ಲಂಡನ್ನಿಗೆ ನಿಷ್ಕರುಣೆಯಿಂದ ವಾಪಸ್ ಕಳಿಸಲಾಯಿತು. ಇದಕ್ಕೆ ನಮ್ಮ karnataka ಸರ್ಕಾರ ಹೇಳ್ತದೆ, she was guest of Karnataka ಅಂತ ನಮ್ಮ ಅತಿಥಿಯನ್ನು ಅವಮಾನ ಮಾಡಿ ವಾಪಸ್ ಕಳಿಸಿದೆ ಕೇಂದ್ರ ಸರ್ಕಾರ ಅಂತ ಟ್ವೀಟ್ನಲ್ಲಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಹಾಗಾದರೆ ಈ nitasha kaul ಅವರ ನಿಲುವೇನು? ಭಾರತದ ಬಗ್ಗೆ ಅವರ ನಿಲುವೇನು? ಭಾರತದ ಅಖಂಡತೆಯ ಬಗ್ಗೆ ಅವರ ನಿಲುವೇನು ಅನ್ನೋದನ್ನು ನಾವು ಮೊದಲು ನೋಡಬೇಕು. ಯಾಕೆಂತಂದರೆ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶಕ್ಕೆ ಭಾಷಣಕಾರರಾಗಿ karnataka ಸರ್ಕಾರ ಎಂ ಸಿ ಮಹಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಲೆಟರೇಟಲ್ಲಿ ಅವರನ್ನು ವಿದ್ಯುಕ್ತವಾಗಿ ಆಹ್ವಾನಿಸಲಾಗಿದೆ, ಅವರ ಖರ್ಚನ್ನು ಭರಿಸಲಾಗಿದೆ, ಅವರಿಗೆ ಇಲ್ಲಿ ಫೈವ್ ಸ್ಟಾರ್ ಹೋಟೆಲಲ್ಲಿ ಉಳಿಯುವ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅವೆಲ್ಲ ವಿವರಗಳು ಸರ್ಕಾರದ ವೆಬ್ಸೈಟಲ್ಲಿ, ಸರ್ಕಾರದ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಸಿಗುತ್ತೆ. ಇವರನ್ನು ಆಹ್ವಾನಿಸಿದ್ದಾರೆ. ಹಾಗಾದರೆ ಎಂಥವರನ್ನು ಈ ಸಮಾವೇಶಕ್ಕೆ ಆಹ್ವಾನಿಸಬೇಕಿತ್ತು, ಎಂಥವರನ್ನು ಆಹ್ವಾನಿಸಿದ್ದಾರೆ, congress ಇನ ಒಟ್ಟು ರಾಷ್ಟ್ರೀಯ ನಿಲುವೇನು ಅನ್ನೋದನ್ನು ಇಲ್ಲಿ ಬಹಳ ಸ್ಪಷ್ಟವಾಗಿ ನೋಡ್ಬೋದು. ಇದೇ ಡಿ ಕೆ ಸುರೇಶ್ ಅವರು ದಕ್ಷಿಣದ ರಾಜ್ಯಗಳನ್ನು ಒಗ್ಗೂಡಿಸಿ ನಮಗೆ ತೆರಿಗೆ ಅನ್ಯಾಯ ಇದೇ ಥರ ಮುಂದುವರೆದರೆ ನಾವು ಪ್ರತ್ಯೇಕ ದೇಶದ ಒಂದು ಮಾತನ್ನು ಅಥವಾ ಒಂದು ನಿಲುವನ್ನು ವ್ಯಕ್ತಪಡಿಸಬೇಕಾಗತ್ತೆ ಅನ್ನುವಂಥ ಮಾತನ್ನೇನು, ದೇಶ ವಿಭಜನೆಯ ಮಾತನ್ನೇನು ಆಡಿದ್ರಲ್ಲ, ಆವಾಗ ಖರ್ಗೆಯವರು ಏನು ಹೇಳಿದರು? ಸಂಸತ್ತಿನಲ್ಲಿ ಅದು ಯಾರೇ ಆಗಿರಲಿ, ನಮ್ಮ ಸ ಪಕ್ಷದ ಸದಸ್ಯರಾಗಿರಲಿ, ಎಂ ಪಿ ಆಗಿರಲಿ, ಕಾರ್ಯಕರ್ತರಾಗಿರಲಿ, ಯಾವುದೇ ದೊಣ್ಣೆ ನಾಯಕರಾಗಿರಲಿ, ದೇಶ ವಿಭಜನೆಯ ಮಾತನಾಡಿದರೆ ನಾವು ಸಹಿಸುವುದಿಲ್ಲ, ಅಖಂಡ ಭಾರತವೇ ನಮ್ಮ ನಿಲುವು ಅಂತ ಹೇಳಿದ್ರಲ್ಲ. ಹಾಗಾದರೆ ಐಕ್ಯತಾ ಸಮಾವೇಶಕ್ಕೆ ಎಂಥವರನ್ನು ಆಹ್ವಾನಿಸಿದ್ದೀರಿ? ಎಂಥವರನ್ನು ಆಹ್ವಾನಿಸಿದ್ದೀರಿ ನೋಡಿ, ಇಲ್ಲಿ ನಿಮಗೆ ಈಗ ಹೇಳಬೇಕಾಗತ್ತೆ. ಹಾಗಾದರೆ ಈ nitasha kaul ಅವರ ಒಟ್ಟು ನಿಲುವೇನು, ಅಭಿಪ್ರಾಯ ಏನು ಅಂತ ನೀವು ನೋಡಿದರೆ ನಿಮಗೆ ಅವರ ನಿಲುವಿನ ಸಂಪೂರ್ಣ ಜ್ಞಾನ ಆಗತ್ತೆ. ಅವರ ನಿಲುವು, ಅವರ ಭಾಷಣವನ್ನು, ಅವರ ಲೇಖನವನ್ನು ಎಲ್ಲವನ್ನು ನೀವು ವೆಬ್ಸೈಟಿಗೆ ಹೋದರೆ ಅವರ ಹೆಸರಿನನ್ನೇ ನಿಮಗೆ ಸಂಪೂರ್ಣವಾಗಿ ಸಿಗತ್ತೆ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಲ್ಲ, ಮೊದಲ ನಿಲುವು. ಆಕ್ರಮಿತ ಕಾಶ್ಮೀರ ಅಂತ ಕರೀತಾರೆ ಅವರು. ಆಕ್ರಮಿತ ಕಾಶ್ಮೀರ ಯಾರು? ನಾವು ಪಿ ಒ ಕೆಯನ್ನು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಕರಿತೇವೆ. ಆದರೆ ಈ ನಿತಾಶಾ ಅವರು ಏನು ಹೇಳ್ತಾರೆ ಅಂತಂದರೆ, ಆಕ್ರಮಿತ ಕಾಶ್ಮೀರ ಭಾರತದ ಸೈನ್ಯ ಆಕ್ರಮಿಸಿದ್ದು, ಇದು ತಪ್ಪು. ಭಾರತದ ಸೈನ್ಯ ಕಾಶ್ಮೀರಿ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದೆ. ಭಾರತದ ಸೈನ್ಯ ಕಾಶ್ಮೀರಿ ಮುಸ್ಲಿಮರ ಮೇಲೆ ಮಾರಣ ಹೋಮವನ್ನು ಮಾಡ್ತಾ ಇದೆ. ಇದು ಮಾನವತಾವಾದದ ಅತ್ಯಂತ ಉಗ್ರ ಕೃತ್ಯ. ಇದು ನಿತಾಶಾ ಅವರ ನಿಲುವು. ಆಮೇಲೆ ಕಾಶ್ಮೀರದಲ್ಲಿ ಮಾನವೀಯ ಬಿಕ್ಕಟ್ಟು ತಲೆದೋರಿದೆ. ಅದರ ಜೊತೆಗೆ ಕಾಶ್ಮೀರ ವಿಷಯದಲ್ಲಿ ಭಾರತ ವಸಾಹತುಶಾಹಿಯಂತೆ ನಡೆದುಕೊಳ್ತಾ ಇದೆ. ಬ್ರಿಟಿಷರು ಬಂದು ನಮ್ಮನ್ನು ಇನ್ನೂರ ತೊಂಬತ್ತೈದು ವರ್ಷ ಹೇಗೆ ಆಳಿದ್ರು ನೋಡಿ, ಆ ರೀತಿಯಲ್ಲಿ ಭಾರತ ಕಾಶ್ಮೀರದ ವಿಷಯದಲ್ಲಿ ವರ್ತಿಸ್ತಾ ಇದೆ. ಕಾಶ್ಮೀರ ವಿಷಯದಲ್ಲಿ ಅಂತಾರಾಷ್ಟ್ರೀಯ ಸಮುದಾಯ ಅಲ್ಲಿ ಭಾಗವಹಿಸಬೇಕು, ಮತ್ತು ಅದರ ಮಧ್ಯಸ್ಥಿಕೆ ವಹಿಸಬೇಕು, ಅದರ ಇಡೀಯದಾದಂಥ ಒಂದು ನಿಲುವನ್ನು ಪ್ರಕಟಿಸಬೇಕು. ಈ ರೀತಿಯಲ್ಲಿ ಮಾತಾಡುವಂಥ ಹಿಂದೂ ವಿರೋಧಿ, ಆರ್ ಎಸ್ ಎಸ್ ವಿರೋಧಿ, ಬಿ ಜೆ ಪಿ ವಿರೋಧಿ, ಮತ್ತು ಮೋದಿಯ ವಿರೋಧಿ, article three seventy ಅಬ್ರಿಗೇಟ್ ಮಾಡಿದರ ವಿರೋಧಿ, ಈ ಎಲ್ಲ ವಿರೋಧವನ್ನು ವ್ಯಕ್ತಪಡಿಸುವಂಥ ಒಬ್ಬ ಲೇಖಕಿ. ಹಾಗಾದರೆ ನನ್ನ ಪ್ರಶ್ನೆ, ಭಾರತದ ಐಕ್ಯತಾ ಸಮಾವೇಶದಲ್ಲಿ ಭಾರತದ ಅಖಂಡತೆಗೆ ವಿರುದ್ಧವಾಗಿರುವ, ಭಾರತದ ಭೂಶಿರ ಅಂತಲೇ ಕರೀತಾ ಇರುವಂಥ ಕಾಶ್ಮೀರವನ್ನು ಭಾರತದ ಅವಿಭಾಜ್ಯ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ, ಭಾರತದ ವಿರುದ್ಧ ಕಾಶ್ಮೀರದಲ್ಲಿ ಪಂಡಿತರ ಮಾರಣಹೋಮಕ್ಕೆ ಕಾರಣವಾದ, ಪಂಡಿತರ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರದ ಇಡೀ ಒಂದು ದಶಕ ದಶಕಗಳನ್ನೇ ಬಳಸಿಕೊಂಡಂಥ, ಕಾಶ್ಮೀರದ ವಿಷಯದಲ್ಲಿ ನುಸುಳುಕೋರ ಭಯೋತ್ಪಾದಕರನ್ನ ಸ್ವಾತಂತ್ರ್ಯ ವೀರರು ಅಂತ ಕರೆದಂಥ ಹೆಣ್ಣುಮಗಳಿವಳು. ಕಾಶ್ಮೀರಿಯ ಸ್ವಾಯತ್ತತೆಗಾಗಿ ಹೋರಾಡುವಂಥ ಸ್ವಾತಂತ್ರ್ಯ ವೀರರವರು ಅಂತ ಕರೆದಂಥ ಹೆಣ್ಣುಮಗಳಿವಳು. ಪಾಕಿಸ್ತಾನದ ಪರವಾಗಿ ಬ್ಯಾಟ್ ನಿರಂತರವಾಗಿ ಬೀಸ್ತಾ ಬಂದಂಥ ಹೆಣ್ಣುಮಗಳು. ಹಾಗಾದರೆ Congress ಇನ ಒಟ್ಟು ನಿಲುವೇನು? ಇದರ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ಹೇಳಬೇಕು. ಇದೇ ಕ ರಾಹುಲ್ ಗಾಂಧಿ ಲಂಡನ್ನಿಗೆ, ಅಮೇರಿಕಕ್ಕೆ ಭೇಟಿ ಕೊಟ್ಟು ಅಲ್ಲಿ ಭಯಂಕರವಾದಂಥ ಭಾರತದ ವಿರೋಧಿ, ಭಾರತದ ಅಸ್ಮಿತೆಯ ವಿರೋಧಿ, ಭಾರತದ ಬಹುಸಂಖ್ಯಾತರ ವಿರೋಧಿ, ಭಾರತದ ಪ್ರಧಾನಿಯ ವಿರೋಧಿಯಾಗಿ ಮಾತಾಡಿ ಬಂದಂಥದ್ದು ಇದೆಯಲ್ಲ, ಅವರನ್ನು ಕರೆಸಿಕೊಂಡಂಥ ಎಲ್ಲ ಸಂಘಟನೆಗಳು ಯಾವುದು ಅಂತಂದರೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳು. ಕಾಶ್ಮೀರದ ವಿಷಯದಲ್ಲಿ ಭಾರತಕ್ಕೆ ಬೇಕಾದಂಥ ನಂಬರ್ ಒನ್ ಭಯೋತ್ಪಾದಕರ ಒಂದು ಇಡೀ ಅಡಗುದಾಣದ ಆ ಸಂಘಟನೆ ಏನಿದೆ, ಅದೇ ರಾಹುಲ್ ಗಾಂಧಿ ಅವರನ್ನು ಆಹ್ವಾನಿಸಿದ್ದು. ಇವರು ಅವರೊಟ್ಟಿಗೆ ಹೋಗಿ ಹೆಗಲ ಮೇಲೆ ಹೆಗಲು ಕೈ ಹಾಕಿ ಅವರೊಟ್ಟಿಗೆ ಊಟ, ಆಸರೆ, ವಸತಿ ಎಲ್ಲವನ್ನ ಮಾಡಿಕೊಂಡು ಅವರ ಆಹ್ವಾನವನ್ನು ಅತ್ಯಂತ ಹೆಮ್ಮೆಯಿಂದ ಸ್ವೀಕರಿಸಿ ಭಾರತದ ವಿರೋಧಿ ಭಾಷಣವನ್ನು ಮಾಡಿ ಬಂದಿದ್ರು, ನಿಮಗೆ ನೆನಪಿದೆ. ಹಾಗಾದರೆ ನೀವು ಐಕ್ಯತಾ ಸಮಾವೇಶವನ್ನು ಮಾಡ್ತೀರಿ, ಸಂವಿಧಾನವನ್ನು ಸಂವರ್ಧನೆ ಮಾಡುವ, ಸಂವಿಧಾನವನ್ನು ಉಳಿಸುವ, ಸಂವಿಧಾನವನ್ನು ಗೌರವಿಸುವ ಪ್ರಶ್ನೆಯನ್ನು ಮಾತಾಡ್ತಾ ಇದ್ದೀರಿ. ಸಂವಿಧಾನದ ಆಶಯ ಏನು? ಅಖಂಡ ಭಾರತ ಮತ್ತು ಒಂದು ಶಕ್ತಿಶಾಲಿ ಭಾರತದ ಆಶಯ ಅಲ್ವೇ?
ಇದೇ ಸ್ವತಂತ್ರ ಭಾರತದ ಆರಂಭದ ದಿನಗಳಲ್ಲಿ ಕಾಶ್ಮೀರದ ವಿಷಯದಲ್ಲಿ ಹರಿನಾಥ್ ಸಿಂಗ್ ಇದೇ ನಮ್ಮ ಪಣ್ ಪಟೇಲ್ರನ್ನ ಕೇಳಿಕೊಂಡಾಗ ಪಾಕಿಸ್ತಾನ ಆಗ ಅಲ್ಲಿ ಸೇನೆಯನ್ನು ಕಳಿಸಿ ಯುದ್ಧವನ್ನು ಮಾಡಲಿಕ್ಕೆ ಹೊರಟಾಗ ತೆಗ ತಳದಂಥ ನಿಲುವೇನು? ನಿಜಾಮರ ಕಾಲದಲ್ಲಿ ರಜಾಕರು ತೀವ್ರವಾದಂಥ ಮಾರಣ ಹೋಮವನ್ನು, ಅತ್ಯಾಚಾರವನ್ನು, ಮತಾಂತರವನ್ನು ಮಾಡಲಿಕ್ಕೆ ಹೊರಟಾಗ ಪಟೇಲರು ತಳದ ನಿಲುವೇನು? ಅಂಬೇಡ್ಕರ್ ಮತ್ತು ಪಟೇಲರು ಇಬ್ಬರೂ ಸೇರಿ ಅಖಂಡ ಭಾರತವನ್ನು ಪ್ರತಿಪಾದಿಸಿದ್ದು ಸುಳ್ಳೇ ಹಾಗಾದರೆ? ಸಂವಿಧಾನದ ಆಶಯ ಅಖಂಡ ಭಾರತ ಅಲ್ವೇ ಹಾಗಾದರೆ? ಐಕ್ಯತಾ ಸಮಾವೇಶಕ್ಕೆ ಭಾರತವನ್ನು ಒಡೆದು ಚೂರು ಮಾಡುವ, ಭಾರತದ ಅಖಂಡತೆಯ ವಿರುದ್ಧವಾಗಿ ಭಾಷಣ ಮಾಡುವ, ಬರೆಯುವ, ಕಾಶ್ಮೀರ ಭಾರತದ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ, ಪಾಕಿಸ್ತಾನದ ನುಸುಳುಕೋರ ಭಯೋತ್ಪಾದಕರನ್ನು ಸ್ವಾತಂತ್ರ್ಯ ವೀರರು ಅಂತ ಕರೆಯುವ ದೇಶ ವಿರೋಧಿ ನಿತಾಶಾ ಕೌಲನ್ನ she was our guest ಅಂತ ಸಂಬೋಧಿಸುವುದರ ಹಿಂದೆ ಇರುವ ನಿಲುವೇನು? ನಿಮ್ಮ ನಿಲುವನ್ನು ಫಸ್ಟ್ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ನೀವು ಹೇಳಿದ್ದೀರಿ. ನಿಮಗೀಗೇನಾಗಿದೆ? ಇಪ್ಪತ್ನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಸಂವಿಧಾನದ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶ ಅಂತ bengaluru ಲ್ಲಿ ಮಾಡಿ ಆ ಹೆಸರಿನಲ್ಲಿ ನಮ್ಮ ತೆರಿಗೆ ಹಣವನ್ನು ವಿನಿಯೋಗಿಸಿ ನೀವು ನಿಮ್ಮ ಇಂಡಿ ಕೂಟದ ಒಂದು ಮರು ಒಗ್ಗಟ್ಟಿನ ಒಂದು ಸಮಾವೇಶವನ್ನಾಗಿ ಅದನ್ನು ಪರಿವರ್ತಿಸಿದ್ದೀರಿ. ನಿಮಗದರ ಚಿತ್ರಗಳು, ಭಾಷಣಗಳು, ಅಲ್ಲಿ ಭಾಗವಹಿಸಿದವರು ಎಲ್ಲವೂ ಗೊತ್ತಾಗುತ್ತೆ. ನಮ್ಮ ದುಡ್ಡು ನಿಮ್ಮ ಸ್ವಾರ್ಥ. ನಿಮಗೆ ದುಡ್ಡು ಎಷ್ಟರ ಮಟ್ಟಿಗೆ ಇವತ್ತು ಖಜಾನೆ ಖಾಲಿಯಾಗಿ ಇಲ್ಲಿ ಬರ ಬಡ್ದಿದೆ ಇದೆ ನಾಡಿಗೆ ಅಂತಂದ್ರೆ, ಮಕ್ಕಳಿಗೆ ನಿಮ್ಮ ಮನೆಯಿಂದಲೇ ಉತ್ತರ ಪತ್ರಿಕೆಯನ್ನು ತನ್ನಿ ಅನ್ನುವಷ್ಟು ನಿರ್ಲಜ್ಜವಾಗಿ ವರ್ತಿಸ್ತಾ ಇದ್ದೀರಿ. ನಮ್ಮ ದೇವಸ್ಥಾನದ ಹುಂಡಿಗೆ ಕೈ ಹಾಕಿದ್ದೀರಿ. ಎಸ್ ಎಸ್ ಎಲ್ ಸಿ ಮಕ್ಕಳಿಂದ ಐವತ್ತು ರೂಪಾಯಿ ತಲೆಗಂದಾಯವನ್ನು ವಸೂಲು ಮಾಡ್ತಾ ಇದ್ದೀರಿ. ಇಂಥ ನೀಚತನಕ್ಕೆ, ಇಂಥ ನಿರ್ಲಜ್ಜತನಕ್ಕೆ ಇಳಿದಾಗಲೂ ಕೂಡ ನಿಮಗೆ ಇಂಥ ಸಮಾವೇಶವನ್ನು, ಇಂಡಿ ಕೂಟದ ಪರವಾದಂಥ ಸಮಾವೇಶವನ್ನು ಸಂವಿಧಾನ ಮತ್ತು ಐಕ್ಯತೆಯ ಹೆಸರಿನಲ್ಲಿ ಮಾಡಿದ್ದೀರಿ ಜನರ ಕಣ್ಣೊಳಿಸ್ಲಿಕ್ಕೆ. ಇಲ್ಲದೇ ಇದ್ದರೆ, ನಿಜವಾದ ಐಕ್ಯತೆಯೇ ನಿಮ್ಮ ಆಶಯ ಆಗಿದ್ದಿದ್ರೆ, ಈ ಭಾರತದ ವಿರೋಧಿ ಮತ್ತು ಭಾರತದ ಐಕ್ಯತೆಯ ವಿರೋಧಿ, ಭಾರತದ ಅಖಂಡತೆಯ ವಿರೋಧಿ, ಕಾಶ್ಮೀರ ಭಾರತದ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ, ಭಾರತದ ಸೈನ್ಯವನ್ನ ಅತ್ಯಾಚಾರಿಗಳು ಅಂತ ಬಿಂಬಿಸುವ, ಪಿ ಒ ಕೆಯನ್ನ, ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನ ಭಾರತದ ಸೈನ್ಯ ಆಕ್ಯುಪೈ ಮಾಡಿದೆ, ಇದು ಮಾನವೀಯತೆಗೆ ವಿರುದ್ಧ, ವಿಶ್ವ ಸಮುದಾಯ ಇನ್ವಾಲ್ವ್ ಆಗಬೇಕು ಇದಕ್ಕೆ ಅನ್ನುವಂಥ ವಾದವನ್ನು ಮಂಡಿಸುವಂಥ ಹೆಣ್ಮಗಳನ್ನು ನೀವು ಕರೆಸಿ ಮನ್ನಣೆ ಕೊಟ್ಟು ನಮ್ಮ ತೆರಿಗೆ ಹಣದಿಂದ ಮಾತಾಡಿಸ್ತೀರಿ ಅಂತಾದರೆ ಕಾಶ್ಮೀರದ ಬಗ್ಗೆ ನಿಮ್ಮ ನಿಲುವೇನು? ಹಾಗಾದರೆ ನೀವು ಅದೇ ನಿಲುವನ್ನು ಪ್ರತಿಪಾದಿಸ್ತೀರಾ? ತ್ರೀ ಸೆವೆಂಟಿ ತೆಗೆಯುವ ಮೊದಲು ಮತ್ತು ತ್ರೀ ಸೆವೆಂಟಿ ತೆಗೆದ ನಂತರದ ದಿನಗಳಲ್ಲಿ ಅಲ್ಲಿ ಎಂಥ ಶಾಂತಿ, ಸಮೃದ್ಧತೆ, ಅಭಿವೃದ್ಧಿಯ ಚಟುವಟಿಕೆಗಳು ನೆಲೆಗೊಂಡಿದೆ ಅನ್ನೋದನ್ನು ಕಾಶ್ಮೀರಕ್ಕೆ ಹೋಗಿ ಬಂದಂಥ ಪ್ರತಿಯೊಬ್ಬರಿಗೆ ಅರ್ಥ ಆಗುತ್ತೆ. ಕಾಶ್ಮೀರದ ಪಂಡಿತರ ಮೇಲೆ, ಅಲ್ಲಿಯ ಮಹಿಳೆಯರ ಮೇಲೆ ಅತ್ಯಾಚಾರ, ಅನಾಚಾರ, ಜಿನೋಸೈಡನ್ನು ಮಾಡಿದ್ದು ಯಾರು ಅನ್ನೋದು ನೈಂಟೀಸಲ್ಲಿ ನಮಗೆ ಅಲ್ಲಿ ನಡೆದಂಥ ಘೋರ ಹತ್ಯೆಯ ಪ್ರಕರಣ ಕಾಶ್ಮೀರಿ ಫೈಲ್ ಸಿನಿಮಾದಲ್ಲೂ ಗೊತ್ತಾಗತ್ತೆ ಮತ್ತು ಅದರ ಇಡೀ ಇತಿಹಾಸವನ್ನು ಅಲ್ಲಿ ಮನಗಂಡು ಅಧ್ಯಯನ ಮಾಡಿ ಬರೆದಂಥ ಹಲವಾರು ಜನ ಅದನ್ನು ಹೇಳಿದ್ದಾರೆ. ಆದರೆ ಈ ಹೆಣ್ಮಗಳು ಏನು ಹೇಳ್ತಾಳೆ? ಅತ್ಯಾಚಾರ ಎಸಗ್ತಾ ಇರುವವರು ಭಾರತೀಯ ಯೋಧರು ಅಂತಾರೆ, ಪ್ರಾಣಾರ್ಪಣೆ ಮಾಡ್ತಾ ಇದ್ದಾರೆ ಅಲ್ಲಿ. ನಿಮ್ಮ ಇಡೀಯದಾದಂಥ ಈ ಎಪ್ಪತ್ತು ವರ್ಷಗಳಲ್ಲಿ ನಮ್ಮ ಸೈನಿಕರು, ನಮ್ಮ ಸೈನ್ಯದ ಅಧಿಕಾರಿಗಳು, ದೇಶಪ್ರೇಮಿಗಳು ಎಂತೆಂಥ ರೀತಿಯಲ್ಲಿ ಅಲ್ಲಿ ತುತ್ತಾಗಿದ್ದಾರೆ, ಮಾ ಅಲ್ಲಿ ಬಲಿದಾನವನ್ನು ಗೈದಿದ್ದಾರೆ ಅನ್ನೋದು ಇಡೀ ಅಂಕಿಅಂಶಗಳು ಗೊತ್ತಾಗ್ತವೆ. ನಿಮ್ಮ Congress ಸಿನ ಐವತ್ತೈದು ವರ್ಷ, ಐವತ್ತೆಂಟು ವರ್ಷದ ಆಡಳಿತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಯಾವ ರೀತಿ ಇದ್ವು, ಈ ಹತ್ತು ವರ್ಷಗಳಲ್ಲಿ ಅದು ಎಷ್ಟು ಗಣನೀಯವಾಗಿ ಕಮ್ಮಿಯಾಗಿದೆ. ಅಷ್ಟಕ್ಕೂ ತ್ರೀ ಸೆವೆಂಟಿಯನ್ನು ಅಬ್ರಿಗೇಟ್ ಮಾಡಿದ ಮೇಲೆ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಜೀರೋ ಅನ್ನುವ ಹಂತದಲ್ಲಿ ಬರ್ತಾ ಇದೆ. ನುಸುಳುಕೋರರ ಸಂಖ್ಯೆ ಯಾವ ಲೆವೆಲಲ್ಲಿ ಕಡಿಮೆ ಆಗಿದೆ ಅನ್ನೋದನ್ನು ನೀವು ಸಂಪೂರ್ಣ ಅಂಕಿಅಂಶವನ್ನು ನೋಡಿ ತಿಳ್ಕೊಬೋದು. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಉದ್ದೇಶ ಏನು? ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ನಾವು ಒಳಗೆ ತಗೋಬೇಕು. ಇನ್ನೊಂದು ಚೀನಾ ಆಕ್ರಮಿತ ಅಕ್ಸಾಯ್ ಚಿನ್, ಅದನ್ನು ನಮ್ಮ ಹಕ್ಕದು, ನಮ್ಮ ನೆಲ ಅದು, ನಾವು ಅದನ್ನು ಒಳಗೆ ಹಾಕ್ಕೋಬೇಕು. ಅದನ್ನು ನಾವು ಸೇರಿಸಿಕೊಳ್ಳುವ ಮೂಲಕ ಇಡೀ ಅಖಂಡ ಭಾರತ, ಅಖಂಡ ಭಾರತ ಅಂದರೆ ಅಫ್ಘಾನಿಸ್ತಾನ ಇತ್ಯಾದಿ ಬಾಂಗ್ಲಾ ಗಿಂಗ್ಲಾ ಎಲ್ಲ ಚ ಹರಿದು ಚಿಂದು ಇದಾಗೋಗಿದೆ, ಅದು ಪ್ರಶ್ನೆ ಬೇರೆ. ಕನಿಷ್ಠ ಮಟ್ಟದಲ್ಲಿ ಇವತ್ತು ಪಾಕ್ ಆಕ್ರಮಿತ ಕಾಶ್ಮೀರ, ಚೀನಾ ಆಕ್ರಮಿತ ಕಾಶ್ಮೀರ, ಇದೆರಡನ್ನೂ ನಾವು ನಮ್ಮ ಮುಕುಟ ಅನ್ನುವ ರೀತಿಯಲ್ಲಿ ಅದನ್ನು ನಾವು ನಮ್ಮ ಭಾರತದ ಒಳಗಡೆ ನಾವು ಅದನ್ನು ತೆಗೆದುಕೊಳ್ಳೇಬೇಕು ಅನ್ನೋದು ಭಾರತದ ನಿಲುವು. ಆದರೆ ಪಾಕಿಸ್ತಾನದ ಪರವಾಗಿ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವೇ ಅಲ್ಲ ಅಂತ ಪ್ರತಿಪಾದಿಸುವ ಒಬ್ಬ ವಕ್ತಾರೆಯನ್ನು ಲಂಡನ್ನಿಂದ ಇಲ್ಲಿಗೆ ನಮ್ಮ ದುಡ್ಡಲ್ಲಿ ಕರೆಸ್ತೀರಿ ಅಂತಾದರೆ ನೀವು ವಿಭಜನೆಕಾರರೋ ಅಥವಾ ಐಕ್ಯತೆಯನ್ನು ಬಯಸುವವರೋ? ಅದಕ್ಕೆ ಒಂದು ಪ್ರೇರಣಾತ್ಮಕವಾಗಿ ಸಾಕ್ಷಿ ಪ್ರಜ್ಞೆಯಾಗಿ D K Suresh Kumar, D K Suresh ಅವರು ಆಡಿದ ಮಾತು ಲೇಟೆಸ್ಟುದು.
ಭಾರತದ ಒಳಗಡೆನೇ ಭಾರತವನ್ನು ಒಡೆಯುವ ಮಾತು. ಹಾಗಾದರೆ ನೀವು ಭಾರತವನ್ನು ಒಡೆಯುವವರ, ಭಾರತವನ್ನು ಒಗ್ಗೂಡಿಸುವವರ? ಇದು ಇವತ್ತಿನ ಪ್ರಶ್ನೆ. ಐಕ್ಯತಾ ಸಮಾವೇಶಕ್ಕೆ ನೀವು ಯಾರನ್ನ ಕರೆಬೇಕು? ಅಖಂಡ ಭಾರತದ ಆಶಯವನ್ನು ಇಟ್ಕೊಂಡವರನ್ನು ಕರೆಬೇಕು. ಕಾಶ್ಮೀರ ನಮ್ಮ ಹಕ್ಕು, ನಮ್ಮ ಇಡೀಯದಾದಂಥ ಭಾರತದ ಭೂಶಿರ, ಅದು ಭಾರತದ ಇಡೀಯದಾದಂಥ ಒಂದು ಭಾಗ ಅನ್ನುವಂಥ ಪ್ರತಿಪಾದಿಸುವವರನ್ನು ಕರೆಸಬೇಕು. ಆದರೆ ನೀವೇನು ಮಾಡ್ತಾ ಇದ್ದೀರಿ ಅಂದರೆ, ನಿಮಗೆ ಯಾರು ಬೇಕು? ಭಾರತದ ಹಿಂದೂ ಧರ್ಮವನ್ನು ವಿರೋಧಿಸುವವರು, ಭಾರತದ ಸನಾತನ ಧರ್ಮವನ್ನು ವಿರೋಧಿಸುವವರು, ಭಾರತದ ರಾಮ ಮತ್ತು ಕೃಷ್ಣನನ್ನು ವಿರೋಧಿಸುವವರು, ಮೋದಿಯನ್ನು ವಿರೋಧಿಸುವವರು, ಬಿ ಜೆ ಪಿಯನ್ನು ವಿರೋಧಿಸುವವರು, ಆರ್ ಎಸ್ ಎಸ್ ಅನ್ನು ವಿರೋಧಿಸುವವರು. ಇವರು ಯಾರೇ ಎಲ್ಲೇ ಹೇಗೆ ಇರಲಿ ಅವರು ನಿಮಗೆ ಬೇಕು. ಯಾಕೆ? ನಿಮಗೆ ಅಷ್ಟು ಸೋಲಿನ ಹತಾಶೆಯಲ್ಲಿದ್ದೀರಿ, ಇಡೀ ಅಸ್ತಿತ್ವ ನಾಶ ಆಗುವ ಹತಾಶೆಯಲ್ಲಿದ್ದೀರಿ. ಏನಕ್ಕೇನೆ ಇವತ್ತು ಮೋದಿಯವರ ವಿರುದ್ಧ, ಆರ್ ಎಸ್ ಎಸ್ನ ವಿರುದ್ಧ, ಬಿ ಜೆ ಪಿಯವರ ವಿರುದ್ಧ ಮಾತಾಡುವವರನ್ನು ಒಗ್ಗೂಡಿಸಿ ನಾವು ಮತ್ತೆ Congress ನ್ನು ಉಜ್ವಲಗೊಳಿಸಬೇಕು ಅನ್ನುವಂಥ ಹತಾಶ ಪ್ರಯತ್ನದಲ್ಲಿದ್ದೀರಿ. ನಿಮ್ಮ ಪ್ರಯತ್ನ ಮುಂದುವರಿಲಿ. ರಾಜಕೀಯದಲ್ಲಿ ಸೋಲು ಗೆಲುವು ನಿರಂತರ. ಇವತ್ತು ಬಿ ಜೆ ಪಿ ಮೋದಿಯವರು ಉಚ್ಚರಾಯ ಸ್ಥಾನದಲ್ಲಿರ್ಬೋದು, ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಹೋದರೆ ಮತ್ತೆ Congress ಬರಬಹುದು, ಅದು ಪ್ರಶ್ನೆ ಬೇರೆ. ಆದರೆ ನಾನು ಹೇಳುದು, ನಿಮ್ಮ ಆಶಯ ಏನು? ಹಾಗಾದರೆ ಕೇವಲ ಬಿ ಜೆ ಪಿ ವಿರೋಧಿಗಳು, ಹಿಂದೂ ವಿರೋಧಿಗಳು, ಮೋದಿ ವಿರೋಧಿಗಳು, ಆರ್ ಎಸ್ ಎಸ್ ವಿರೋಧಿಗಳು ನಿಮ್ಮ ಇಡೀ ಆಲಂಗಿಸುವ ಮಿತ್ರರಾಗಬೇಕೇ? ಭಾರತದ ಅಖಂಡತೆಯ ವಿರೋಧಿಗಳು ನಿಮ್ಮ ಮಿತ್ರರೇ? ಭಾರತದ ಅಭಿವೃದ್ಧಿಗೆ ವಿರೋಧಿಗಳು ನಿಮ್ಮ ಮಿತ್ರರೇ? ಕಾಶ್ಮೀರದಲ್ಲಿ ನಡೆಸ್ತಾ ಇರುವಂಥ ಇಡೀ ಹೋರಾಟದಲ್ಲಿ ಪಂಡಿತರ ಫ್ಯಾಮಿಲಿ, ಕುಟುಂಬ ಎಂಥ ಒಂದು ಮಾರಣಾಂತಿಕವಾದ ಮಾರಣ ಹೋಮಕ್ಕೆ ತುತ್ತಾಗಿದೆ ಅನ್ನೋದು ಕಣ್ಣಿಗೆ ಕಟ್ಟುವಂಥ ಇತಿಹಾಸ. ಅದರ ವಿರುದ್ಧ ಮಾತಾಡ್ತಾಳೆ nitasha kaul. ಆ ಇಡೀ ಮಾರಣ ಹೋಮದ ಆರೋಪವನ್ನ ನಮ್ಮ ಸೈನ್ಯದ ಮೇಲೆ ಹೊರಿಸ್ತಾ ಇದ್ದಾಳೆ. ಇವಳು ನಿಮಗೆ ದೇಶ ವಿರೋಧಿಗಳಾಗ್ಬೇ ವಿರೋಧಿ ಆಗಬೇಕೋ ಅಥವಾ ನಿಮ್ಮ ಆಪ್ತಳಾಗಬೇಕೋ? ನೀವು ಪಾಕಿಸ್ತಾನಕ್ಕೆ ಹೋಗಿ ಮಣಿಶಂಕರ್ ಅಯ್ಯರ್ ಅಂತವರು ದೇಶ ವಿರೋಧಿಯಾಗಿ ಮಾತಾಡ್ತೀರಿ, ಪ್ರಧಾನಿ ಮೋದಿಯವರ ಸಾವಿಗೆ ಕ ಆಹ್ವಾನವನ್ನು ಕೊಡ್ತೀರಿ. ಇಲ್ಲಿ ನಮ್ಮ ಒಂದೂರ ಹತ್ತು ಕೋಟಿ ಬಹುಸಂಖ್ಯಾತರ ವಿರುದ್ಧವಾಗಿ ವರ್ತಿಸ್ತೀರಿ, ಹಿಂದೂ ಧರ್ಮದ ವಿರುದ್ಧವಾಗಿ ವರ್ತಿಸ್ತೀರಿ, ದೇವಸ್ಥಾನಗಳ ಹುಂಡಿಗೆ ಕೈ ಹಾಕ್ತೀರಿ, ಕೋಟಿ ಕೋಟಿ ಸಂಪಾದಿಸುವಂಥ ಮಸೀದಿಗಳು ಮತ್ತು ಚರ್ಚ್ಗಳ ಬಗ್ಗೆ ಮಾತಾಡಿದರೆ ಅದಕ್ಕೊಂದು ಮಾಧ್ಯಮದಲ್ಲಿ ಇದೇ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಹತ್ರ ಮಾತಾಡಿದರೆ ಅವ್ರೇನು ಉತ್ತರ ಕೊಡ್ತಾರೆ ಗೊತ್ತಾ? ಅದರ ಬಗ್ಗೆ ಚರ್ಚೆ ಮಾಡೋಣ, ಅದರ ಬಗ್ಗೆ ನೋಡೋಣ. ಅಂದರೆ ದೇ ದೇವಸ್ಥಾನಗಳು ಬಿಟ್ಟು ಬಿದ್ದಿದ್ದಾವ? ದೇವಸ್ಥಾನಗಳಲ್ಲಿದ್ದ ಹುಂಡಿ ಹಣ ಮಾತ್ರ ನಿಮಗೆ ಕಾಣುತ್ತಾ?
ನಿಮಗೆ ಅಲ್ಲಿ ಮ ಮಸೀದಿಯ ಹಣ ಕಾಣ್ತಾ ಇಲ್ವಾ? ಚರ್ಚ್ಗಳ ಹಣ ಕಾಣ್ತಾ ಇಲ್ವಾ? ಅದಕ್ಕೆ ಯಾಕೆ ಕೈ ಹಾಕೋದಿಲ್ಲ ನೀವು? ಇದ್ದ ಬದ್ದ ಲೂಟಿ ಹೊಡೆದು ಇಡೀಯದಾದ ಖಜಾನೆ ಖಾಲಿ ಮಾಡಿ ಬಿಟ್ಟಿ ಭಾಗ್ಯವನ್ನು ಮಾಡಿ, ಅದರ ಮಧ್ಯೆನೂ ಬಡವರಿಗೆ, ಆ ರೈತರಿಗೆ ಬರಕ್ಕೆ ನೀರಿನ ಬರ ಸುರಾಗಿದೆ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಅದಕ್ಕೆ ದುಡ್ಡು ಕೊಡಬೇಕು ಅಂತಿಲ್ಲ ನಿಮ್ಮ ಹತ್ರ ದುಡ್ಡು. ಹಜ್ ಭವನ ಕಟ್ಲಿಕ್ಕೆ ದುಡ್ಡು ಕೊಡ್ತೀರಿ, ಮುಸ್ಲಿಮರಿಗೆ ಕೈ ಎತ್ತಿ ದುಡ್ಡು ಕೊಡ್ತೀರಿ, ಹತ್ತು ಸಾವಿರ ಕೋಟಿ ಅಂತೇಳಿ ಸಾವಿರ ಕೋಟಿಯನ್ನು ಈಗಾಗಲೇ ಮೀಸಲಿಟ್ಟಿದ್ದೀರಿ. ಏನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ಹಾಗಾದ್ರೆ? ಜನರಿಗೆ ಅರ್ಥ ಆಗುದಿಲ್ಲ ಅಂತ ಭಾವಿಸಿದ್ರ? ನನ್ನನ್ನು ಬೆಂಚಲ್ಲಿ ಮಲಗಿಸಿ ಕಳಿಸಿದ್ರು. ಹೌದು, ಯಾವುದೇ ದೇಶಕ್ಕೆ ವಿದೇಶಕ್ಕೆ ಹೋದರೆ ನಿಮ್ಗೆ ಅನುಭವ ಇದೆ ಅಂತ ಅಂದ್ಕೊಳ್ತೇನೆ. ಇಮಿಗ್ರೇಷನ್ ಟೆಸ್ಟ್ ಆಗುತ್ತೆ ಅಲ್ಲಿ. ನೀವು ಒಳಗೆ ಹೋಗುವಾಗಲೂ ಇಮಿಗ್ರೇಷನ್ ಟೆಸ್ಟ್ ಆಗುತ್ತೆ. ನೀವು ಯಾರು, ಯಾಕೆ ಬರ್ತಿದ್ದೀರಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏನು, ನೀವು ಎಲ್ಲೆಲ್ಲಿ ಭೇಟಿ ಕೊಡ್ತೀರಿ, ಎಷ್ಟು ದಿನದಲ್ಲಿ ವಾಪಸ್ ಹೋಗ್ತೀರಿ, ಇವೆಲ್ಲವನ್ನ ಕೇಳ್ತಾರೆ. ಅವರಿಗೆ ಡೌಟ್ ಬಂದರೆ ಅವರು ನಿಮ್ಮನ್ನು ವಿಶೇಷವಾದಕ್ಕೆ ಪ್ರಶ್ನಿಸಲಿಕ್ಕೆ ಪ್ರತ್ಯೇಕ ಸೆಲ್ಗೆ ಹಾಕ್ತಾರೆ. ಅದೇ ರೀತಿ ವಿದೇಶಕ್ಕಿಂದ ನಮ್ಮ ದೇಶಕ್ಕೆ ಬರುವವರನ್ನು ಕೂಡ ಅದೇ ರೀತಿಯಲ್ಲಿ ಪ್ರಶ್ನಿಸಲಾಗ್ತದೆ. ನೀವು ಯಾರು, ಏನು, ಎತ್ತ, ನಿಮ್ಮ ಹಿನ್ನೆಲೆ ಏನು, ನೀವು ಭಾರತದ ಪರವಾಗಿದ್ದೀರೋ ವಿರೋಧಿಗಳೋ, ನೀವು ಭಯೋತ್ಪಾದಕ ಚಟುವಟಿಕೆಗೆ ಪರವಾಗಿದ್ದೀರೋ, ನಕ್ಸಲರ ಪರವಾಗಿದ್ದೀರೋ. ಈ nitasha kaulಗೆ ಆದದ್ದು ಅದೇ. ಸಂಪೂರ್ಣವಾಗಿ ಅವರು ಮಾಡಿದ ಚಟುವಟಿಕೆಗಳು, ಅವರ ಬರಹಗಳು, ಅವರ ಮಾತುಗಳು, ಅವರ ನಿಲುವುಗಳು ಭಾರತದ ವಿರೋಧಿಯಾಗಿದೆ. ಕೇವಲ ಮೋದಿ ವಿರೋಧಿ, ಬಿಜೆಪಿ ವಿರೋಧಿ, ಆರ್ ಎಸ್ ಎಸ್ ವಿರೋಧಿ ಅಲ್ಲ. ಅದನ್ನು ಬಿಟ್ಟುಬಿಡೋಣ. ನೀವು ಕಾಶ್ಮೀರದ ಬಗ್ಗೆ ಅವರ ನಿಲುವೇನು, ಕಾಶ್ಮೀರದ ಮಾರಣ ಹೋಮದ ಬಗ್ಗೆ ಅವರ ನಿಲುವೇನು, ಪಾಕಿಸ್ತಾನದ ಬಗ್ಗೆ ಅವರ ನಿಲುವೇನು, ಪಾಕಿಸ್ತಾನದ ಪ್ರಯೋಜ ಪ್ರಾಯೋಜಿತ ಆಕ್ರಮಿತ ಅಥವಾ ಆಕ್ರಮಣಕೋರರ ಭಯೋತ್ಪಾದಕರ ಬಗ್ಗೆ ಸ್ವಾತಂತ್ರ್ಯ ವೀರರು ಅನ್ನುವಂಥ ಉದ್ದಟತನ, ಇದು ಯಾವುದು ದೇಶದ ವಿರೋಧಿಯೇ ದೇಶದ ಪರವೋ? ಐಕ್ಯತಾ ಸಮಾವೇಶದ ಮೀನಿಂಗ್ ಏನು? ಭಾರತದ ಐಕ್ಯತೆ ಅಂದ್ರೆ ಏನು? ಅಖಂಡತೆ ಐಕ್ಯತೆಯ ಭಾಗ ಅಲ್ವಾ? ಹಿಂದೂ ಮುಸ್ಲಿಮರನ್ನು ಒಟ್ಟಿಗೆ ಸೇರಿಸಿ ಕೊಟ್ಟಿದ್ದೀರಾ, ಹಾಗಾದರೆ ಅಷ್ಟು ಮಾತ್ರ ನಿಮ್ಮ ಐಕ್ಯತೆಯ ಪರಿಮಿತಿ ಏನು? ಬಹುಸಂಖ್ಯಾತರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಕೇವಲ ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕಿಗಾಗಿ ನಾವಿದ್ದೇವೆ ಅನ್ನುವಂಥ ರಾಜ್ಯ ಸರ್ಕಾರದ ನಿಲುವಿದೆಯಲ್ಲ, ಅದು ಹಾಗಾದರೆ ಅಖಂಡ ಭಾರತದ congress ಇನ ಹೈಕಮಾಂಡಿನ ನಿಲುವೇನು? ಎಲ್ಲೇ ಹೋದರೂ ಅದನ್ನೇ ಮಾಡ್ತಾ ಇದ್ದೀರಲ್ರಿ ನೀವು. ಮತ್ತೆ ಬಾಯಲ್ಲಿ ಸಂವಿಧಾನ ಸಂವಿಧಾನ ಅಂತೀರಿ. ಸಂವಿಧಾನದ ಆಶಯ ಅಖಂಡ ಭಾರತ ಅಲ್ವೇ? ಒಕ್ಕೂಟ ಭಾರತ ಅಲ್ವೇ? ಐಕ್ಯತಾ ಭಾರತ ಅಲ್ವೇ? ಇಂಥ ಹೆಣ್ಮಗಳನ್ನು ನೀವು ಕರೆಸಿದ್ರ ಉದ್ದೇಶ ಏನು ಹಾಗಾದ್ರೆ? ಮತ್ತೆ ನಮಗೆ ಅತಿಥಿ ಅಂತ ಹೇಳಿದ್ರಿ, ಕನ್ನಡಕ್ಕೆ ಅವಮಾನ ಅಂತೀರಿ. ಏನು ಅವಮಾನ? ಅವರು ಹಿಂದೆ ಕಳಿಸಿದ್ರಿಂದ ಕನ್ನಡದ ಮಾನ ಉಳಿದಿದೆ. ಇಲ್ಲದೇ ಇದ್ರೆ ದೇಶ ವಿರೋಧಿ, ಅಖಂಡ ಭಾರತದ ವಿರೋಧಿ, ಪಾಕಿಸ್ತಾನದ ಪರವಾಗಿದ್ದವರನ್ನ karnataka ಸರ್ಕಾರ ಕರೆಸಿ ಅವರಿಗೆ ಸಂಪೂರ್ಣ ಮೇಜವಾನಿಗೆ ಮಾಡಿ ಭಾಷಣ ಮಾಡಿಸಿದ್ಲು ಮಾಡಿದ್ರು ಅನ್ನುವಂಥ ಆಪಾದನೆಗೆ ನೀವು ಗುರಿಯಾಗ್ತಿದ್ರಿ.
ಮೋದಿ ವಿರೋಧಿಸಿ, ಆರ್ ಎಸ್ ಎಸ್ ವಿರೋಧಿಸಿ, ಬಿ ಜೆ ಪಿ ವಿರೋಧಿಸಿ, ರಾಜಕೀಯ ಕಾರಣ ನಿಮ್ಮದು ಓಕೆ. ಆದರೆ ಭಾರತದ ಮೂಲಭೂತ ಆಶಯದ ವಿರೋಧಿಗಳನ್ನು ಮಣೆ ಹಾಕುವ ಮೂಲಕ ನೀವೇನು ಮಾಡ್ತೀರಿ ಅಂದರೆ ಭಾರತದ ವಿರೋಧಿಗಳೊಟ್ಟಿಗೆ ಕೈ ಜೋಡಿಸ್ತಾ ಇದ್ದೀರಿ ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದೀರಿ. ಅಖಂಡ ಭಾರತದ ವಿರುದ್ಧವಾಗಿ ಹೋರಾಟ ಮಾಡುವ ವಿಶ್ವದ ಎಲ್ಲ ಭಯೋತ್ಪಾದಕರೊಟ್ಟಿಗೆ ನಿಮ್ಮ ಒಳ ಸಂಬಂಧ ಇದೆ ಅನ್ನೋದನ್ನು ನೀವು ರುಜುಗೊಳಿಸ್ತಾ ಇದ್ದೀರಿ. ಐಕ್ಯತಾ ಸಮಾವೇಶ ಅನ್ನೋದು ಇಡೀ ಐಕ್ಯತೆಯ ವಿರೋಧಿ ಸಮಾವೇಶವಾಗಿ ಪರಿಣಾಮ ಆಗ್ತಾ ಇದೆ ಅನ್ನೋದು ಜನರಿಗೆ ಅರ್ಥ ಆಗಿದೆ. Nitasha Kaulನಂಥವರನ್ನು ಎಷ್ಟು ಜನರನ್ನು ಕರೆಸ್ತೀರಿ ನೀವು? ಅವರ ಇಡೀ ಬರಹ, ಅವರ ಇಡೀ ಬದುಕು ಭಾರತದ ವಿರೋಧಿ ನಿಲುವನ್ನೇ ಪ್ರತಿಪಾದಿಸ್ತಾ ಇದೆ. ಇಂಥ ಒಂದು ನಿಲುವನ್ನು, ನೀತಿಯನ್ನು ಹೊಂದು ಹೊಂದಿದ Congress ಮತ್ತೆ ಮೋದಿಯವರ ಬಗ್ಗೆ ಮಾತಾಡ್ತೀರಿ, ಅಖಂಡ ಭಾರತದ ಬಗ್ಗೆ ಮಾತಾಡ್ತೀರಿ, ನಾವು ಬಂದರೆ ಮತ್ತೆ ತ್ರೀ ಸೆವೆಂಟಿಯನ್ನು ಮತ್ತೆ ಹಾಕ್ಲಿಕ್ಕೆ ಹೊರಟಂಥ ಉದ್ದಡತನ ಮಾತಾಡ್ತೀರಿ. ನೀವು ಓಟುಗಾಗಿ ಇವತ್ತು Bengaluru ಇನಲ್ಲೂ ಬಾಂಗ್ಲಾ ವಲಸಿಗರು ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಎನ್ ಐ ಎ ಬಂದು ಹೇಳಬೇಕಾಯ್ತು ನಿಮಗೆ. ಇದೇ ಹಾರ್ಟ್ ಆಫ್ the ಸಿಟಿಯಲ್ಲಿ ಟೆಂಟ್ ಹೌಸ್ ಮಾಡಿಕೊಂಡು ಬಾಂಗ್ಲಾದೇಶಿಗರು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಎನ್ ಐ ಎ ಅವರು ಬಂದು ಹಿಡಿಬೇಕಾಯ್ತು. ಈಶಾನ್ಯ ರಾಜ್ಯವನ್ನಂತೂ ಇವತ್ತು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಇದ್ದಂಥ ಕ್ರಿಶ್ಚಿಯನ್ ಒಟ್ಟು ಪಾಪ್ಯುಲೇಷನ್ ಇವತ್ತು ನೈಂಟಿ ತ್ರೀ ಪರ್ಸೆಂಟ್ ಬಂದಿದೆ. ನೆಹರು ಕೃಪಾಪೋಷಿತ ಅದು. ಮತಾಂತರಕ್ಕೆ ಪ್ರಚೋದನೆ ಕೊಡ್ತೀರಿ, ದೇಶ ವಿಭಜನೆಗೆ ಪ್ರಚೋದನೆ ಕೊಡ್ತೀರಿ, ನಕ್ಸಲಿಸಂಗೆ ಪ್ರಚೋದನೆ ಕೊಡ್ತೀರಿ, ಹಿಂದೂ ಧರ್ಮ ಆಚರಣೆ ಇವೆಲ್ಲಕ್ಕೂ ಕೊಳ್ಳಿ ಇಡಲಿಕ್ಕೆ ಹೊರಟಿದ್ದೀರಿ. ಹಿಂದೂ ದೇವಸ್ಥಾನಗಳಿಗೆ ಅದರ ಉಸ್ತುವಾರಿ ನೋಡ್ಕೊಳ್ಳಿಕ್ಕೆ ಬೇರೆ ಧರ್ಮದವರನ್ನು ನೇಮಿಸ್ತೀರಿ. ಅದೇ ನೀವು ಒಂದು ಮಾಸ್ಕಿಗೋ ಚರ್ಚಿಗೋ ಅದರ ಉಸ್ತುವಾರಿಗೆ ಹಿಂದೂಗಳನ್ನು ನೇಮಿಸುವ ಧೈರ್ಯ ಇದೆ ನಿಮಗೆ? ಈ ರೀತಿಯಲ್ಲಿ ಇಡೀ ದೇಶದ ಜನರ ಆಶಯದ ಭಾವನೆಯ ವಿರುದ್ಧವಾಗಿ ಎಷ್ಟು ಕಾಲ ಹೋಗ್ತೀರಿ ನೀವು? ಆ ರೀತಿ ಹೋದಷ್ಟು ಮೋದಿಯವರು ಗಟ್ಟಿ ಆಗ್ತಾರೆ, ನೆನ್ಪಿಡಿ. ಆದ ರೀತಿಯಲ್ಲಿ ಹೋದಷ್ಟು ಆರ್ ಎಸ್ ಎಸ್ ಗಟ್ಟಿ ಆಗುತ್ತೆ, ಬಿ ಜೆ ಪಿ ಗಟ್ಟಿ ಆಗುತ್ತೆ. ಅವರಿಗೆ ಶಸ್ತ್ರ ಅಸ್ತ್ರಗಳನ್ನೆಲ್ಲವನ್ನು ನೀವೇ ಕೊಡ್ತಾ ಇದ್ದೀರಿ, ಬೇರೆಯವರು ಯಾರೂ ಅಲ್ಲ. ಕೃಷ್ಣನ ದ್ವಾರಕೆಗೆ ಒಬ್ಬ ಧೀಮಂತ ನಾಯಕ ಸ್ಕೂಬಾ ಡೈವಿಂಗ್ ಮಾಡಿ ಆ ದ್ವಾರಕೆಯನ್ನು ನೋಡಿ ಅಲ್ಲಿ ಕೈ ಮುಗಿದು ಬಂದರೆ ನಮ್ಮ ಮಹಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ವ್ಯಂಗ್ಯ ಮಾಡ್ತಾರೆ, ಏನು ನವಿಲ್ಗಿರಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಸಮುದ್ರದ ಆಳದಲ್ಲಿ ನೆಟ್ಟುಬಿಟ್ರೆ ಅದೇನು ಚಿಗುರುತ್ತದ ಅಂತ ಕೇಳ್ತೀರಿ. ನಿಮ್ಮ ದರಿದ್ರ ಬುದ್ಧಿಯ ಹತಾಶೆಯ ಅದು ಇದು ಏನು ಪರಿಣಾಮ.
ಸ್ವರೂಪ ಪ್ರದರ್ಶನ ಅಷ್ಟೇ ಆಗತ್ತೆ ಹೊರತು ನವಿಲುಗಿರಿಯ ಬಗ್ಗೆ ಮಾತಾಡಿದರೆ ಈ ದೇಶದ ಧರ್ಮ, ನಂಬಿಕೆ, ಆಚರಣೆ, ಕೃಷ್ಣನ ಒಟ್ಟು ಪ್ರಜ್ಞೆಯ ಬಗ್ಗೆ ನೀವು ಅವಮಾನ ಮಾಡ್ತಿದ್ದೀರಿ, ಅವಹೇಳನ ಮಾಡ್ತಿದ್ದೀರಿ ಅಂತ ಜನ ಅರ್ಥೈಸ್ಲಿಕ್ಕೆ ಹೆಚ್ಚು ಕಾಲ ಬೇಡ ಖರ್ಗೆ ಅವರೇ. ಜನ ಬಹಳ ಸೂಕ್ಷ್ಮರಾಗಿದ್ದಾರೆ. ಬ ಜನ ಈ ದೇಶದ ನೆಲದ ನಂಬಿಕೆ ಮತ್ತು ಸಂಪ್ರದಾಯದ ಆಚರಣೆಯ ಸನಾತನ ಸಂಸ್ಕೃತಿಯ ಉಳಿವಿಗೆ ಕಂಕಣಬದ್ಧರಾಗಿದ್ದಾರೆ. ಮೊದಲಿನ ಭಾರತ ಇದಲ್ಲ, ಭಾರತ ಬದಲಾಗಿದೆ. ಅದಕ್ಕಾಗಿಯೇ ಇವತ್ತು ವಿಮಾನ ನಿಲ್ದಾಣದಲ್ಲಿ ಕೂಡ ಅಂಥ ಶುದ್ಧವಾದಂಥ ಚೆಕಿಂಗ್ ಮಾಡಿ ದೇಶ ವಿರೋಧಿಗಳನ್ನು ಅಟ್ಟಾಡಿಸಿ ಹೊರಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. nitasha kaul ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ನಮಸ್ತೆ.